ಸಮಸ್ತ ಕರ್ನಾಟಕದ ಜನತೆಗೆ, ಕನ್ನಡಿಗರಿಗೆ Vajraksha News Kannada YouTube ವಾಹಿನಿಯ ಸಂಪಾದಕ ಶ್ರೀ ಗುರುರಾಜ್ ಬಡಿಗೇರ್ ಮಾಡುವ ನಮಸ್ಕಾರಗಳು. ಈ ನಮ್ಮ ವಾಹಿನಿಯು 11/8/2025ರಂದು ಶ್ರೀ ಬಸವೇಶ್ವರ ದೇವಸ್ಥಾನ ಸುಕ್ಷೇತ್ರ ಕುಂಟೋಜಿಯಲ್ಲಿ ಲೋಕಾರ್ಪಣೆಗೊಂಡಿದ್ದು, ಈ ನಮ್ಮ ವಾಹಿನಿಯು ಜನರ ಪರವಾಗಿ, ಶೋಷಿತರ ಧ್ವನಿಯಾಗಿ, ಭ್ರಷ್ಟರ ವಿರುದ್ಧವಾಗಿ, ಸತ್ಯದ ಪರವಾಗಿ, ಲಂಚಾವತಾರನ ತಡೆಗಟ್ಟುವಲ್ಲಿ ಈ ನಮ್ಮ Vajraksha News Kannada ವಾಹಿನಿಯ ತಂಡವು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳುತ್ತಾ, ಎಲ್ಲ ಕರ್ನಾಟಕದ ಜನತೆಯ ಹಾರೈಕೆ, ಸಹಕಾರ ಹಾಗೂ ಆಶೀರ್ವಾದ ಈ ನಮ್ಮ ವಾಹಿನಿಗೆ ಇರಲಿ ಅಂತ ಕೇಳಿಕೊಳ್ಳುತ್ತೇನೆ. ನಮಸ್ಕಾರಗಳು. ಇದು ಉಳಿ ಮುಟ್ಟದ ಉದ್ಭವ ನಂದಿ. ಇದಕ್ಕೆ ಸುಮಾರು 800 ವರ್ಷಗಳ ಇತಿಹಾಸವಿದೆ. ವಿಜಯಪುರ ಜಿಲ್ಲೆಯನ್ನ ಪಂಚನದಿಗಳ ಜಿಲ್ಲೆ ಅಂತ ಕರೀತಾರೆ. ಉತ್ತರದಲ್ಲಿ ಭೀಮಾ, ದಕ್ಷಿಣದಲ್ಲಿ ಕೃಷ್ಣ ಮತ್ತು ಮಧ್ಯದಲ್ಲಿ ಡೋಣಿ ನದಿಗಳು ಇದರ ಜೀವನಾಡಿಯಾಗಿವೆ. ಇಂತಹ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಕೃಷ್ಣಾ ನದಿಗೆ ಅತಿ ಸಮೀಪವಿರುವ ಸುಕ್ಷೇತ್ರವೇ ಕುಂಟೋಜಿ ಗ್ರಾಮ. ಈ ದೇವಾಲಯವು ಸುಮಾರು 12 ಮತ್ತು 13ನೇ ಶತಮಾನದ ಎಂದು ಅಂದಾಜಿಸಲಾಗಿದೆ. ಕುಂಟೋಜಿ ಗ್ರಾಮವು ಕಲಚುರಿ ಶಿಲಾಹಾರ ರಾಜವಂಶದ ಆಳ್ವಿಕೆಯಲ್ಲಿ ಶೈವ ಧರ್ಮದ ಪ್ರಮುಖ ಕೇಂದ್ರವಾಗಿತ್ತು. 800 ವರ್ಷಗಳ ಹಿಂದೆ ಊರ ಹೊರವಲಯದಲ್ಲಿದ್ದ ಸಂಗಮೇಶ್ವರ ದೇವಸ್ಥಾನದ ಸುತ್ತಲೂ ಗಿಡಗಂಟಿ ಮತ್ತು ಮುಳ್ಳಿನ ಪೊದೆಗಳಿಂದ ಆವೃತವಾಗಿತ್ತು. ಒಂದು ದಿನ ಮಹಾಕುಂಭದ್ರೋಣ ಮಳೆಯಿಂದಾಗಿ ಒಂದು ತಗ್ಗು ಪ್ರದೇಶದಲ್ಲಿ ನೀರು ನಿಂತಿರುವುದನ್ನು ಕಂಡ ದನಗಾಹಿ ಹುಡುಗರು ಅದರಲ್ಲಿ ಈಜಲು ಮುಂದಾದರು. ಆಗ ಅಲ್ಲಿ ಒಂದು ವಿಚಿತ್ರ ಕಾದಿತ್ತು. ಅವರಿಗೆ ನೀರಿನ ಆಳದಲ್ಲಿ ಎರಡು ಕೊಂಬುಗಳು ಕಂಡು ಬಂದವು. ಇದನ್ನು ಕಂಡ ದನಗಾಹಿ ಮಕ್ಕಳು ಊರ ಹಿರಿಯರ ಸಮ್ಮುಖದಲ್ಲಿ ನೀರನ್ನು ಖಾಲಿ ಮಾಡಿಸಿ ಉತ್ಖನನ ಮಾಡಿದಾಗ ಅಲ್ಲಿ ನಂದಿ ವಿಗ್ರಹ ಕಂಡು ಬಂದಿತ್ತು. ಇದರಿಂದ ಊರ ಜನರು ಹರ್ಷೋದ್ಗಾರದೊಂದಿಗೆ ಸಂಗಮೇಶ್ವರ ದೇವಸ್ಥಾನದ ಮುಂದೆ ಅದನ್ನು ಪ್ರತಿಷ್ಠಾಪಿಸಿದರೆಂದು ಪ್ರತೀತಿ ಇದೆ. ಈ ದೇವಸ್ಥಾನವು ಅಮರಶಿಲ್ಪಿ ಜಕಣಾಚಾರ್ಯರು ನಿರ್ಮಾಣ ಮಾಡಿದರೆಂದು ನಂಬಲಾಗಿದೆ. ಈ ದೇವಸ್ಥಾನದಲ್ಲಿ ಸುಮಾರು 120 ಕಂಬಗಳು ಇವೆ. ಅದರಲ್ಲಿ ಒಂದು ಕಂಬ ಮಾತ್ರ ಬಹಳ ವಿಶೇಷವಾಗಿದೆ. ಈ ಕಂಬದ 8 ಮೂಲೆಗಳಿಗೂ ಒಂದೊಂದು ರಂಧ್ರವಿದೆ. ಇದರ ಒಗಟನ್ನು ಯಾರೂ ಕೂಡ ಇನ್ನೂ ಬಿಡಿಸಿಲ್ಲ. ಊರಲ್ಲಿ ಯಾರಿಗಾದರೂ ಉಸಿರು ಹಿಡಿದುಕೊಂಡ್ರೆ, ಶ್ವಾಸಕೋಶದ ಸಮಸ್ಯೆ ಇದ್ರೆ ಅವರಿಗೆ ಯಾವ ಭಾಗದಲ್ಲಿ ನೋವಿರುತ್ತೋ ಕಂಬದ ಆ ಭಾಗಕ್ಕೆ ಸ್ಪರ್ಶಿಸಿದಾಗ ಅದು ಮಾಯವಾಗ್ತದೆ ಅನ್ನೋ ಪ್ರತೀತಿ ಇದೆ. ಈ ದೇವಾಲಯವು ದ್ರಾವಿಡ ಶೈಲಿಯ ಪ್ರಭಾವ ಹೊಂದಿದೆ. ಗರ್ಭಗೃಹ, ಅಂತರಾಳ ಮುಖಮಂಟಪ ಮತ್ತು ಪ್ರಾಕಾರಗಳನ್ನು ಹೊಂದಿದೆ. ಗರ್ಭಗುಡಿಯಲ್ಲಿ ಇಷ್ಟಲಿಂಗವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ ಮತ್ತು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಈ ದೇವಸ್ಥಾನದ ಜಾತ್ರೆಯನ್ನು ಮಾಡಲಾಗ್ತದೆ.
ಇದ್ರ ವಿಶೇಷತೆ ಏನು ಸರ್?
ಇದರ ವಿಶೇಷತೆ ಏನು ಸರ್, ಈ ದೇಗುಲದ ಬಗ್ಗೆ ಹಲವಾರು ಶಿಲೆಗಳ ಮುಖಾಂತರ ಏನಪ್ಪ ಅಂದ್ರೆ ಅದರ ವಿಶೇಷತೆಗಳನ್ನು ಕೆತ್ತನೆ ಮುಖಾಂತರ ತೋರಿಸಿದ್ದಾರೆ. ಅದೇ ರೀತಿ ಇದು ಜಕಣಾಚಾರ್ಯ ಕಾಲದ ಆಕೃತಿಗಳು ಏನಪ್ಪಾ ಅಂತಂದ್ರೆ ಅವರ ಆಕೃತಿಗಳ ಮೇಲೆ ಬಸವೇಶ್ವರ ಮೂರ್ತಿಗಳನ್ನ ಈ ಬಸವೇಶ್ವರ ದೇವಾಲಯದ ಮೇಲೆ ಎರಡು ಬಸವೇಶ್ವರ ಮೂರ್ತಿಗಳ ಮುಖಾಂತರ ಮೂರ್ತಿಗಳನ್ನು ಕೆತ್ತಿದ್ದಾರೆ.
ಬಸವಣ್ಣನ ಮೂರ್ತಿಗಳನ್ನು ಕೆತ್ತ್ಯಾರ. ಅಂದ್ರೆ ವಿಶೇಷ ಏನಂದ್ರಿ?
ಇದು ಅವರ ಜಕಣಾಚಾರ್ಯರ ಗುರುತನ್ನ ಅದು ತೋರಿಸ್ತದ ಅಂತ ಹೇಳ್ತಾರೆ.
ಅಂದ್ರೆ ಅವು ಏನು ಬಸವಣ್ಣನವ್ರು ಕೆತ್ತಾರೆ, ಇದೇ ಜಕಣಾಚಾರ್ಯರು ಮಾಡಿದ ಅನ್ನೋದಕ್ಕೆ ಸಾಕ್ಷಿ.
ಸಾಕ್ಷಿ.
ಓಹೋ.
ಈ ಎಲ್ಲವನ್ನ ಚರಿತ್ರೆಯನ್ನ ನೋಡಿ ಸರ್, ಈ ಸಿಂಹ, ಈ ಎರಡು ಸಿಂಹಗಳು ಮತ್ತು ಆಣೆ, ಆಣೆ ಮೇಲೆ ಲಕ್ಷ್ಮಿ, ವರಾಹ, ಎಲ್ಲ ದೇವಾನು ದೇವತೆಗಳು ಸಹ ಇದರಲ್ಲಿ ಏನಪ್ಪಾ ಅಂತಂದ್ರೆ ಈ ಎಲ್ಲವನ್ನು ಕೆತ್ತನೆಯನ್ನ ಮಾಡಿದ್ದಾರೆ. ಎಲ್ಲ ದೇವಾನು ದೇವತೆಗಳು ಅದರೊಳಗೆ ಇದ್ದಾರೆ. ಲಿಂಗ, ಈಶ್ವರ ಲಿಂಗ ಇಲ್ಲಿ ಮೇಲೆ. ಲಿಂಗ ಹಾಗೆ ಮುಂದ್ಗಡೆ ಬಂದಪ್ಪ ಅಂತಂದ್ರೆ ಇಲ್ಲಿ ಈ ಎಲ್ಲ ದೇವಾಲಯಗಳ ಕೆತ್ತನೆಯ ಮೂಲಕ ಏನಪ್ಪಾ ಅಂದ್ರೆ ಈ ಮಂಟಪವನ್ನ ಕೆತ್ತಿದ್ದಾರೆ ಸರ್. ಶಕ್ತಿಯನ್ನ ರೂಪ ಕೊಟ್ಟಿದ್ದಾರೆ. ನೋಡಿ, ಷಟ್ಪದಿ ಇಲ್ಲೆಲ್ಲ ಕೊಟ್ಟಿದ್ದಾರೆ ಸರ್. ಇವೆಲ್ಲ ಷಟ್ಪದಿ, ಇವೆಲ್ಲ ಲೈನ್ಗಳು, ಇವೆಲ್ಲ ಹಿಂಗ, ಇದು ಷಟ್ಪದಿ, ಇವೆಲ್ಲ ಬರ್ತಾವೆ ಸರ್. ಇದ್ರೊಳಗೆ ಬೇರೆ, ಮತ್ತು ಇದು ಚೌಕ ಆಕಾರಗಳು ಬೇರೆ. ಇಲ್ಲಿ ಶಿವ ಇವೆಲ್ಲ ಇದು ಹೆಚ್ಚಾರ, ಪೇಂಟ್ ಹೆಚ್ಚಾರ ಸರ್. ಇವೆಲ್ಲ ಇದು ಅದಾವು. ಇದು ನಾಲ್ಕು ಕಡೆನೂ ಸಹ ಏನಪ್ಪಾ ಅಂತಂದ್ರೆ ಇದು ಇದೆ ಇಲ್ಲಿ ಕಂಬದಲ್ಲಿ.